ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ, ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivaram Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಮಂತ್ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ, ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivaram Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಮಂತ್ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ, ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivaram Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ, ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivaram Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಮಂತ್ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ. ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivarama Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಮಂತ್ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ. ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivarama Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ. ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivarama Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ.
ಹಾ ಮಂತ್ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ. ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivaram Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಮಂತ್ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ. ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivaram Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ ಇದು ಹೇಗಾಗಿದೆ ಅಂತಂದ್ರೆ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ನಮ್ಮ ಪಕ್ಷಕ್ಕೆ ಬರ್ತಾರೆ. ಇದು ಸಾಧು ಕೋಕಿಲ ಕಾಮಿಡಿ ತರ ಆಗಿದೆ. ಬರ್ತದೆ ಬರ್ತದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ. ಅವತ್ತಿಂದ ಹೇಳ್ತಾ ಬರ್ತಾ ಇದೀವಿ ನಾವು, ಇವ್ರು ಬರ್ತಾರೆ ಇವ್ರು ಬರ್ತಾರೆ, ಇವ್ರು ಬರೋದಿಲ್ಲ ಇವ್ರು ಬರೋದಿಲ್ಲ. ಆದ್ರೂ ಒಂದು ಚಾಲ್ತಿಯಲ್ಲಿರುವ ಹೆಸರು ಹೇಳ್ಬಿಡ್ತೀನಿ, Shivaram Hebbar Yellapur B J P M L A ಕಾಂಗ್ರೆಸ್ಗೆ ಬಂದೇ ಬರಬಹುದು, ಅನೇಕ ಬಾರಿ ಗುರುತಿಸಿಕೊಂಡಿದ್ದಾರೆ. ಎಸ್ ಟಿ ಸೋಮಶೇಖರ್ ಯಶವಂತಪುರ ಏ ಕೊಡ್ಲಿರಿ ಅವರು ನಮಗೆ ನೋಟಿಸ್ ಅಂತ ಹೇಳಿದ್ದಾರೆ. ಜಿ ಟಿ ದೇವೇಗೌಡರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು, ಮುಡಾ ಹಗರಣದ ಸಂದರ್ಭದಲ್ಲಿ ಅವರು ಆಲ್ರೆಡಿ ಈ ಕಡೆ ಬರೋದಕ್ಕೆ ರೆಡಿ ಇದ್ರು. ಜಿ ಡಿ ಹರೀಶ್ ಅವರ ಮಗ ಹುಣಸೂರಿಂದ ಗೆದ್ದವರು. Karemma Nayak Devadurga B J P J D S ಮೈತ್ರಿಯಿಂದಾಗಿ ಅವರಿಗೆ ಸಾಕಾಗೋಗ್ಬಿಟ್ಟಿದೆ. Sharanagouda Kandakur Gurumitkal already B J P J D S ಮೈತ್ರಿ ಅವರಿಗೆ ಇಷ್ಟ ಆಗ್ತಾ ಇಲ್ಲ. ಎ ಮಂಜು ಅರಕಲಗೂಡು, ಯಾಕಂದ್ರೆ ಅವರ ಮಗ ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಹಾ.